ಬನ್ನಿ, ಇವತ್ತು ನಾವು ಹೋಟೆಲ್ ಸ್ಟೈಲ್ ಮೊಟ್ಟೆ ಡ್ರಾಪ್ ಕರಿ ಮಾಡೋಣ. ಇದು ತುಂಬ ರುಚಿಯಾಗಿರುತ್ತೆ. ಅನ್ನ, ಚಪಾತಿ ಅಥವಾ ನಾನ್ ಜೊತೆ ಸವಿಯಬಹುದು. ಹಾಗಾದರೆ ಶುರು ಮಾಡೋಣ ಬನ್ನಿ. ಮೊದಲು ಒಂದು ಪಾತ್ರೆ ತೆಗೆದುಕೊಳ್ಳಿ. ಎಣ್ಣೆ ಹಾಕಿ ಬಿಸಿಯಾಗಲಿ. ಎಣ್ಣೆ ಬಿಸಿ ಆದಮೇಲೆ ನಾಲ್ಕು ದಾಲ್ಚಿನ್ನಿ ಕಡ್ಡಿ, ನಾಲ್ಕು ನಾಲ್ಕರಿಂದ ಆರು ಲವಂಗ, ಮೂರು ಏಲಕ್ಕಿ ಹಾಕಿ. ನಂತರ ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಕಡ್ಡಿ, ಇವುಗಳನ್ನೆಲ್ಲ ಹಾಕಿ ಚೆನ್ನಾಗಿ ಹುರಿಯಿರಿ. ಸುಗಂಧ ಬರ್ತಾ ಇರಬೇಕು. ಎರಡು ಶುಂಠಿಯನ್ನು ಹಾಕಿ ಒಳ್ಳೆ ಮಾಡಿ ಮಿಕ್ಸ್ ಮಾಡಿ ಪುನಃ. ಈಗ ಎರಡು ಚಿಕ್ಕದಾಗಿ ಕತ್ತರಿಸಿದ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಈರುಳ್ಳಿ ಬಂಗಾರ ಬಣ್ಣಕ್ಕೆ ಬರುವವರೆಗೆ ಹುರಿಯಿರಿ. ನಂತರ ಹತ್ತರಿಂದ ಹನ್ನೆರಡು ಗೋಡಂಬಿಯನ್ನು ಹಾಕ್ತಾ ಇದ್ದೇನೆ. ಇದು ಗ್ರೇವಿಗೆ ಕ್ರೀಮಿ ಟೆಕ್ಸ್ಚರ್ ಕೊಡುತ್ತದೆ. ಮತ್ತು ಒಳ್ಳೆ ಮಾಡಿ ಮಿಕ್ಸ್ ಮಾಡಿ. ಈಗ ನಾನು ಒಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿದೆ. ಎರಡು ಕತ್ತರಿಸಿದ ಟೊಮ್ಯಾಟೊವನ್ನು ಹಾಕ್ತಾ ಇದ್ದೇನೆ. ಟೊಮೆಟೊ ನಯವಾಗಿ ಬೇಯುವವರೆಗೆ ಹುರಿಯಿರಿ. ನಂತರ ಈ ಮಸಾಲೆ ಪುಡಿಗಳನ್ನು ಹಾಕಿ. ಒಂದು ಚಮಚ ಮೆಣಸಿನ ಹುಡಿ, ಒಂದು ಚಮಚ ಧನಿಯಾ, ಒಂದು ಚಮಚ ಜೀರಿಗೆ, ಒಂದು ಚಮಚ ಗರಂ ಮಸಾಲ ಮತ್ತು ಒಂದು ಚಮಚ ಅರಶಿನ ಹುಡಿ. ಚೆನ್ನಾಗಿ ಮಿಶ್ರಣ ಮಾಡಿ. ಒಂದು ಕಪ್ಪಷ್ಟು ನೀರನ್ನು ಹಾಕುತ್ತಿದ್ದೇನೆ. ಮತ್ತು ಮುಚ್ಚಳವನ್ನು ಹಾಕಿ ಎರಡು ಮೂರು ನಿಮಿಷ ಬೇಯಿಸೋಣ. ಮಸಾಲೆ ಚೆನ್ನಾಗಿ ಬೇಯ್ದ ಮೇಲೆ ತಂಪಾಗಲು ಬಿಡಿ. ನಂತರ ಅದನ್ನು ಮಿಕ್ಸರ್ನಲ್ಲಿ ನುಣ್ಣಗೆ ರುಬ್ಬಿ. ಈಗ ಬೇರೆ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಒಂದು ಚಮಚ ಬೆಣ್ಣೆ ಮತ್ತು ಒಂದು ಸ್ವಲ್ಪ ಅರಶಿನ ಹಾಕಿ, ರುಬ್ಬಿದ ಮಸಾಲೆ ಹಾಕಿ ನಿಧಾನವಾಗಿ ಹುರಿಯಿರಿ. ಈಗ ಗ್ರೇವಿ ಕ್ರೀಮಿ ಆಗ್ತಾ ಬರುತ್ತಿದೆ ಅಂದರೆ ಕಸ್ತೂರಿ ಮೇಥಿಯನ್ನು ಹಾಕಿ. ಹೋಟೆಲ್ ಸ್ಟೈಲ್ ಫ್ಲೇವರ್ ಬರುತ್ತೆ. ಸ್ವಲ್ಪ ಫ್ರೆಶ್ ಕ್ರೀಮ್ ಹಾಕಿ ಮೃದುವಾಗಿ ಮಿಕ್ಸ್ ಮಾಡಿ. ಸುವಾಸನೆ ಬರುತ್ತಿದೆ ಅಂದರೆ ಗ್ರೇವಿ ರೆಡಿ ಅಂತ ಗೊತ್ತಾಗುತ್ತೆ.
ಈಗ ಮೊಟ್ಟೆ ಹಾಕೋ ಸಮಯ. ಒಂದೊಂದಾಗಿ ಮುರಿದು ಬೇರೆ ಬೇರೆ ಜಾಗದಲ್ಲಿ ಹಾಕಿ, ಒಂದೇ ಜಾಗದಲ್ಲಿ ಹಾಕಬೇಡಿ, ಚಮಚದಿಂದ ಕಳೆಯಬೇಡಿ. ನೋಡಿ ನಾನು ಹೇಗೆ ಹಾಕಿದೆ ನೋಡಿ, ಹಾಗೇ ಹಾಕಿ, ಒಂದೇ ಜಾಗದಲ್ಲಿ ಹಾಕಬೇಡಿ, ಎಲ್ಲ ಕಡೆ ಹಾಕಿ. ಮತ್ತು ಸ್ಪೂನೆಲ್ಲ ಹಾಕಲಿಕ್ಕೆ ಹೋಗಬೇಡಿ. ಮತ್ತು ಲಿಡ್ಡನ್ನು ಹಾಕಿ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಒಳ್ಳೆಯಾಗಿ ಬೇಯಲಿ. ಮೊಟ್ಟೆ ಹದವಾಗಿ ಬೇಯಬೇಕು, ಗ್ರೇವಿ ರುಚಿಗೆ ರುಚಿ ಒಳಗೆ ಹೋಗ್ತಾ ಇರಬೇಕು. ಸೊ ಸ್ವಲ್ಪ ಐದು ನಿಮಿಷ ಬೇಯಲಿ. ಐದು ನಿಮಿಷ ಆದಮೇಲೆ ತೆರೆದು ನೋಡಿ, ಅದ್ಭುತ ಕ್ರೀಮಿ ಮೊಟ್ಟೆ ಡ್ರಾಪ್ ಕರಿ ರೆಡಿಯಾಗಿದೆ. ಕೊತ್ತಂಬರಿಯನ್ನು ಹಾಕಿ ಅಲಂಕರಿಸಿ. ಇದನ್ನು ಚಪಾತಿ ಅಥವಾ ನಾನ್ ಅನ್ನ ಜೊತೆಗೆ ಸರ್ವ್ ಮಾಡ್ಕೊಳ್ಬೋದು. ನೀವೊಮ್ಮೆ ಈ ರೆಸಿಪಿಯನ್ನು ಟ್ರೈ ಮಾಡಿ, ನಿಜಕ್ಕೂ ಅದ್ಭುತ. ಮತ್ತು ನನಗೆ ಹೇಳಿ ಕಮೆಂಟಲ್ಲಿ ಹೇಗೆ ಆಗಿದೆ ಅಂತ. ಓಕೆ, ಈ ರೆಸಿಪಿ ನಿಮಗೆ ಇಷ್ಟವಾದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much.